ವರ್ಷದಲ್ಲಿ ಆಚರಿಸಿಕೊಂಡಿರುತ್ತೆ. ಆ ಪ್ರಯುಕ್ತ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ವಿಶ್ವ ದಾಖಲೆ ಗಿನ್ನಿಸ್ ರೆಕಾರ್ಡನ್ನು ನಾವು ರೂಬಿಕ್ ಕ್ಯೂಬ್ಸಲ್ಲಿ ಮಾಡಿರ್ತೇವೆ. ಭಾರತ ದೇಶದ ಮೊಟ್ಟ ಮೊದಲ ವಿದ್ಯಾಸಂಸ್ಥೆ ನಮ್ಮದಾಗಿದ್ದು, ರೂಬಿಕ್ಸ್ ಕ್ಯೂಬನ್ನು ಉಪಯೋಗಿಸಿಕೊಂಡು ವಿಶಿಷ್ಟವಾದ ಸಾಧನೆಯನ್ನು ನಮ್ಮ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ಒಂದು ಸಹಕಾರದಿಂದ ಮಾಡಿರ್ತೇವೆ. ಕಲಿಕೆಯ ಜೊತೆಯಲ್ಲಿ ಪಠ್ಯೇತರ ಚಟುವಟಿಕೆಗೆ ಜಾಸ್ತಿ ಪ್ರಾಶಸ್ತ್ಯವನ್ನು ನೀಡಬೇಕೆನ್ನುವ ನೆಲೆಯಲ್ಲಿ ನಮ್ಮೆಲ್ಲ ಸಂಸ್ಥೆಯ ಇತರ ಚಟುವಟಿಕೆಗಳನ್ನು ನಾವು ನಿತ್ಯೋತ್ಸವದ ಮಾದರಿಯಲ್ಲಿ ಆಯೋಜಿಸ್ತಾ ಇರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ಸಂಗತಿಯಾಗಿದೆ. ಯಾಕೆ ನಾವು ರೂಬಿಕ್ ಕ್ಯೂಬ್ಸ್ ಮೂಲಕವೇ ವಿಶ್ವ ದಾಖಲೆಯನ್ನು ಮಾಡಲಿಕ್ಕೆ ಹೋದ್ವಿ ಅಂತಂದರೆ, ಕೊರೋನಾದ ನಂತರದಲ್ಲಿ ಮಕ್ಕಳಲ್ಲಿ ಸಾಕಷ್ಟು ಬದಲಾವಣೆಯನ್ನು ಆಗಿರೋದನ್ನು ನಾವು ಗಮನಿಸಬಹುದು. ವಿಶೇಷವಾಗಿ ಮೊಬೈಲ್ ಅಥವಾ ಟಿ ವಿ ಇದಕ್ಕೆ ಅಡಿಕ್ಟ್ ಆಗಿರುವಂತಹ ವಿದ್ಯಾರ್ಥಿಗಳು, ಅವರನ್ನು ಹೊರಗಡೆ ತರುವಂತಹ ಕಾಯಕ ನಾವು ಶಾಲೆಯಿಂದ ಶಿಕ್ಷಕರು ಮಾಡಬೇಕಾಗಿದೆ, ಹಾಗೆ ಮನೆಯಿಂದ ಪಾಲಕರು ಮಾಡಬೇಕಾಗಿದೆ. ಶಾಲೆಯ ನೆಲೆಯಿಂದ ನಾವು ರೂಬಿಕ್ ಕ್ಯೂಬ್ಸ್ ಅನ್ನ ಪರಿಚಯ ಮಾಡಿಸುವುದರ ಮುಖೇನವಾಗಿ ಮಕ್ಕಳಲ್ಲಿ ಚಟುವಟಿಕಾ ಭರಿತವಾದ ಕಲಿಕೆ ಮಾಡಬೇಕು, ಅವರಲ್ಲಿ ಕೌಶಲ್ಯ ಜಾಣ್ಮೆಯನ್ನು ತುಂಬಬೇಕು ಅನ್ನುವ ನೆಲೆಯಲ್ಲಿ ಈ ಒಂದು ವಿಶಿಷ್ಟವಾದ ಕಾಯಕಕ್ಕೆ ನಾವೆಲ್ಲ ಮುಂದಾಗ್ತೇವೆ. ಅವರಲ್ಲಿ ಅರಿವಿನ ಕೌಶಲ್ಯವನ್ನು ಮೂಡಿಸ್ತಾ ಸಮಸ್ಯೆಯನ್ನ ಪರಿಹರಿಸುವ ಸಾಮರ್ಥ್ಯವನ್ನು ಮಕ್ಕಳು ಬೆಳೆಸ್ಕೊಳ್ಳಿ, ಕಲಿಕೆಯಲ್ಲಿ ಆ ಮೂಲಕವಾಗಿ ಆಸಕ್ತಿ ಮೂಡಲಿ ಅನ್ನುವ ನೆಲೆಯಲ್ಲಿ ಇಂಥ ಒಂದು ದಿವ್ಯ ಕಾಯಕಕ್ಕೆ ನಾವು ಮುಂದಾಗ್ತೇವೆ. ಆ ನಿಟ್ಟಿನಲ್ಲಿ ಎರಡು ವಿಶ್ವ ದಾಖಲೆಯನ್ನ ಮಾಡಿ ನಾವೆಲ್ಲ ಸಂಭ್ರಮಿಸಿದ್ವು. ಅದಕ್ಕೆ ತಮ್ಮೆಲ್ಲರ ಉಪಸ್ಥಿತಿ ಇತ್ತು. ಸಾಕಷ್ಟು ನೀವು ಪ್ರಚಾರವನ್ನು ನಮ್ಮ ವಿದ್ಯಾಸಂಸ್ಥೆಗೆ ಈ ಕಾಯಕಕ್ಕೆ ಕೊಟ್ಟಿರ್ತೀರ. ಅದಕ್ಕಾಗಿ ವಿಶೇಷವಾಗಿ ತಮಗೆಲ್ಲರಿಗೂ ಕೃತಜ್ಞತೆಯನ್ನು ಅರ್ಪಿಸಿಕೊಳ್ತಾ ಇದ್ದೇನೆ. ವಿವರವನ್ನು ತಮಗೆ ಕೊಡಬೇಕು ಅಂತಂದ್ರೆ, ಮೊದಲನೇ ದಿವಸ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಸಂಸ್ಥೆಯ ಟ್ರಸ್ಟಿಗಳಾದ ರೊಟೇರಿಯನ್ ಎಚ್ ಗಣೇಶ್ ಕಾಮತ್ ಅವರು ವಹಿಸ್ಕೋತಾ ಇದ್ದಾರೆ. ಹಾಗೆ ಆ ದಿನದ ಗೌರವ ಅತಿಥಿಗಳ ನೆಲೆಯಲ್ಲಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಮತ್ತು ಮುಖ್ಯ ಸಚೇತಕರು, ಕರ್ನಾಟಕ ಸರ್ಕಾರ, ಇವರು ಪಾಲ್ಗೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳ ನೆಲೆಯಲ್ಲಿ ಶ್ರೀ ಜಯಾನಂದ ಹೋಬಳಿದಾರ್, ಮಾಜಿ ಟ್ರಸ್ಟಿ, ಶ್ರೀ ಮೂಕಾಂಬಿಕಾ ದೇವಸ್ಥಾನ ಕೊಲ್ಲೂರು, ಹಾಗೆ ಶ್ರೀ ವಸಂತ್ ಗಿಳಿಯಾರ್, ಅಧ್ಯಕ್ಷರು, ಜನಸೇವಾ ಟ್ರಸ್ಟ್ ಮೂಡುಗಿಳಿಯಾರ, ಶ್ರೀ ಪುಷ್ಪರಾಜ್ ಪೂಜಾರಿ, ಭೂಮಾಪನ ಇಲಾಖೆಯ ಅಧಿಕಾರಿಗಳು, ಕುಂದಾಪುರ, ಹಾಗೆ ಶ್ರೀ ರಾಜೀವ ಶೆಟ್ಟಿ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹಟ್ಟಿಯಂಗಡಿ. ಇವರ ಜೊತೆಯಲ್ಲಿ ನಮ್ಮ ಸಂಸ್ಥೆಯ ಪ್ರಾಚಾರ್ಯರು ಮತ್ತು ಕಾರ್ಯದರ್ಶಿಗಳು ಆದ ಶ್ರೀ ಶರಣಕುಮಾರ್ ಅವರು ಹಾಗೂ ಆಡಳಿತಾಧಿಕಾರಿಗಳಾದ ಶ್ರೀಮತಿ ವೀಣಾ ರಶ್ಮಿ ಎಂ ಅವರು ಭಾಗವಹಿಸ್ತಾ ಇದ್ದಾರೆ.
ಇನ್ನು ಎರಡನೇ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು doctor N P Narayana Shetty, registrar, Alva's college, ಮೂಡುಬಿದ್ರೆಯವರು ವಹಿಸ್ಕೊಳ್ತಾ ಇದ್ದಾರೆ. ಆ ದಿನದ ಗೌರವ ಅತಿಥಿಗಳಾಗಿ ಶ್ರೀ ಕೆ ಜಯಪ್ರಕಾಶ್ ಹೆಗಡೆ, ಹಿಂದುಳಿದ ಕರ್ನಾಟಕ ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಸದ್ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಆಗಮಿಸಲಿಕ್ಕಿದ್ದಾರೆ. ಇವರೊಂದಿಗೆ ಮುಖ್ಯ ಅತಿಥಿಗಳ ನೆಲೆಯಲ್ಲಿ ಶ್ರೀ ರಾಜೇಶ್ ಕಾರಂತ್ ಯು, ಆಡಳಿತ ಟ್ರಸ್ಟಿ, ಶ್ರೀ ಮೂಕಾಂಬಿಕಾ ದೇವಸ್ಥಾನ, ಕೊಲ್ಲೂರು, ಹಾಗೆ ಶ್ರೀ ಭೀಮಾಶಂಕರ್ ಸಿನ್ನಾರ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಕುಂದಾಪುರ ಗ್ರಾಮ್ಯ ಗ್ರಾಮಾಂತರ ಠಾಣೆ, ಶ್ರೀ ಟಿ ಬಿ ಶೆಟ್ಟಿ, ನ್ಯಾಯವಾದಿಗಳು, ಕುಂದಾಪುರ, ಹಾಗೆ ಶ್ರೀ ಗಿರೀಶ್ ಎಸ್ ನಾಯ್ಕ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ತಲ್ಲೂರು, ಇವರು ಭಾಗವಹಿಸ್ತಾ ಇದ್ದಾರೆ. ಇವರೊಂದಿಗೆ ಗಣ್ಯ ಉಪಸ್ಥಿತಿಯನ್ನು ಕಂಡುಕೊಳ್ತಾ ಇದ್ದಾರೆ ಶ್ರೀ ಶರಣಕುಮಾರ, ಕಾರ್ಯದರ್ಶಿಗಳು ಮತ್ತು ಪ್ರಾಚಾರ್ಯರು, ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ, ಹಟ್ಟಿಯಂಗಡಿ, ಹಾಗೆ ಶ್ರೀಮತಿ ವೀಣಾರಶ್ಮಿ ಎಂ, ಟ್ರಸ್ಟಿಗಳು, ಆಡಳಿತಾಧಿಕಾರಿಗಳು, ಶ್ರೀ ಸಿದ್ಧಿವಿನಾಯಕ ವಸತಿ ಶಾಲೆ, ಹಟ್ಟಿಯಂಗಡಿ. ಇವಿಷ್ಟು ಕಾರ್ಯಕ್ರಮದ ಒಂದು ಪಕ್ಷಿ ನೋಟವನ್ನು ತಮ್ಮ ಮುಂದೆ ನಾನು ತೆರೆದಿಡ್ತಾ ಇದ್ದೇನೆ. ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಈ ಒಂದು ಕಾರ್ಯಕ್ರಮದ ಪ್ರಚಾರದ ಜೊತೆಯಲ್ಲಿ ಸಂಸ್ಥೆ ಹಲವಾರು ಉತ್ತಮವಾದ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡ್ತಾ ಇರುತ್ತೆ. ಆ ಎಲ್ಲ ಕಾರ್ಯಕ್ರಮಕ್ಕೂ ತಾವು ಹಿಂದಿನ ಹಾಗೆ ಮುಂದೂ ಸಹ ನಮ್ಮೊಂದಿಗೆ ಸಹಕರಿಸಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮೊಂದಿಗೆ ನಮಗೆ ಪ್ರಚಾರವನ್ನು ನೀಡುವುದರ ಜೊತೆ ಜೊತೆಗೆ ವಿದ್ಯಾ ಪ್ರಸಾರಕ್ಕೆ ಮತ್ತು ಮಕ್ಕಳ ಸರ್ವತೋಮುಖ ಏಳಿಗೆಗೆ ತಾವೆಲ್ಲರೂ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಗಿನ್ನಿಸ್ ರೆಕಾರ್ಡ್ ಅನ್ನ ಪಡೆದ ನಂತರದಲ್ಲಿ ಅದಕ್ಕೆ ಪ್ರಮಾಣ ಪತ್ರವನ್ನು ವಿದ್ಯಾರ್ಥಿಗಳಿಗೆ ವಿತರಿಸಬೇಕಾಗಿತ್ತು. ಆ ಪ್ರಮಾಣ ಪತ್ರಗಳೆಲ್ಲ ಈಗ ನಮ್ಮ ಕೈ ಸೇರಿದ್ದು, ವಿದ್ಯಾರ್ಥಿಗಳಿಗೆ ಅದು ವಿಶಿಷ್ಟವಾದ ರೀತಿಯಲ್ಲಿ ತಲುಪಲಿ ಅನ್ನುವ ನೆಲೆಯಲ್ಲಿ ಎರಡು ದಿವಸದ ಈ ಗಿನ್ನಿಸ್ ಪ್ರಮಾಣ ಪತ್ರವನ್ನು ವಿತರಿಸುವ ಒಂದು ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೇವೆ. ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಪ್ರಮಾಣ ಪತ್ರ ಪ್ರದಾನ ಸಮಾರಂಭ. ಈ ಸಮಾರಂಭ ದಿನಾಂಕ ಮೂವತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಒಂದು ನಲವತ್ತೈದಕ್ಕೆ ಮೊದಲ ದಿವಸ ಪ್ರಾರಂಭವಾಗುತ್ತೆ. ಹಾಗೆ ಎರಡನೇ ದಿನ ಮಂಗಳವಾರ ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ಸಹ ಮಧ್ಯಾಹ್ನ ಒಂದು ನಲವತ್ತೈದಕ್ಕೆ ಪ್ರಾರಂಭವಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಮಗೆ ಸಾಕಷ್ಟು ಪ್ರಚಾರವನ್ನು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಕುಂದ್ ಕುಂದಾಪುರದ ಈ ತಮ್ಮ ಪತ್ರಿಕಾ ಬಳಗ ನಮ್ಮೊಂದಿಗೆ ಯಾವಾಗಲೂ ಇರುತ್ತೆ. ಮತ್ತೊಮ್ಮೆ ನಮ್ಮ ಸಂಸ್ಥೆಯ ಪರವಾಗಿ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ಕೋತಾ ಇದ್ದೇನೆ. ಹಾಗೂ ಇವತ್ತಿನ ಈ ವೇದಿಕೆಯಲ್ಲಿ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರಾದಂಥ ಶ್ರೀಮತಿ ಸುಜಾತ ಸದರಂ ಮೇಡಮ್ ಅವರಿದ್ದಾರೆ. ಅವರಿಗೂ ಸಹ ನಾವು ಸ್ವಾಗತವನ್ನು ಬಯಸ್ತಾ, ಹಾಗೆ ನನ್ನೊಂದಿಗೆ ಸಹ ಶಿಕ್ಷಕಿ ಮತ್ತು ಕೋಆರ್ಡಿನೇಟರ್ ಆದಂತಹ ಶ್ರೀಮತಿ ಲತಾ ದೇವಡಿಗಿದ್ದಾರೆ, ನಮ್ಮ ಶಿಕ್ಷಕ ಮಿತ್ರರಾದಂಥ ಶ್ರೀಯುತ ಮಹಾದೇವ್ ಇದ್ದಾರೆ. ಎಲ್ಲರನ್ನೂ ಈ ಒಂದು ಪತ್ರಿಕಾ ಗೋಷ್ಠಿಗೆ ನಾನು ಸ್ವಾಗತ ಮಾಡ್ಕೊಳ್ತಾ.
ಹುಟ್ಟುಹಾಕಿ ನಡೆಸಿ ಇಂದು ಸಾಕಷ್ಟು ಬೆಳವಣಿಗೆಯನ್ನು ಕಂಡುಕೊಂಡಿದೆ. ವಿಶಿಷ್ಟವಾದ ರೀತಿಯಲ್ಲಿ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಸಂಸ್ಕಾರದ ಜೊತೆಗೆ ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಆ, ಅದೆಷ್ಟೋ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಇಲ್ಲಿ ನಡೆಯುತ್ತಾ ಇತ್ತು. ತಾವೆಲ್ಲರೂ ಆ, ಅಲ್ಲಿ ಬಂದು ಸಚಿತ್ರವಾಗಿ ಸಮಯ ಸಮಯಕ್ಕೆ ಸರಿಯಾಗಿ ವರದಿಯನ್ನು ನೀಡುತ್ತಾ ನಮ್ಮ ಜೊತೆಗಿದ್ದೀರಿ. ಆ, ಇದೀಗ ಆ, ನಮ್ಮ ವಿಶಿಷ್ಟವಾದ ಆ, ದಾಖಲೆ ಗಿನ್ನಿಸ್ ರೆಕಾರ್ಡ್ ಆ, ಎರಡು ದಾಖಲೆಗಳನ್ನು ಮಾಡಿದ ಮೊದಲ ಶಾಲೆ ನಮ್ಮದು, ದೇಶದಲ್ಲೇ ಪ್ರಥಮವಾದ ಶಾಲೆ. ಆ ಮಕ್ಕಳನ್ನು ಗುರುತಿಸುವುದಕ್ಕಾಗಿ ಆ, ಬಂದಿರುವ ಸರ್ಟಿಫಿಕೇಟ್ಸ್ ಅದರ ವಿತರಣೆಗಾಗಿ ಮತ್ತೊಮ್ಮೆ ಸಮಾರಂಭವನ್ನು ಎರಡು ದಿನಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಅದಕ್ಕೆ ಬಂದು ಸಚಿತ್ರವಾಗಿ ವರದಿ ಮಾಡಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತಾ ಆ, ತಮಗೆಲ್ಲರಿಗೂ.